ತುಂಬ ಸರಳ, ಆದರೆ ರುಚಿ ಮತ್ತು ಫ್ಲೇವರ್ ನೆಕ್ಸ್ಟ್ ಲೆವೆಲ್ಗಿರುತ್ತೆ. ಎಳ್ಳಿಕಾಯಿ ಗೊಜ್ಜು ಮಾಡ್ತಾಯಿದ್ದೀನಿ. Welcome back to my channel. ಅದನ್ನು ಬಿಸಿ ಅನ್ನಕ್ಕೆ ಹಾಕಿ ತಿಂತಾಯಿದ್ರಂತೂ ಅದಕ್ಕೆ ಹಾಕಿರೋ ಅಂಥ ಮಸಾಲೆ, ಆ ಎಳ್ಳಿಕಾಯಿ ಫ್ಲೇವರು ಅದು ಮಾಡಿ ತಿಂದವ್ರಿಗೆ ಗೊತ್ತು ಅದ್ರ ರುಚಿ. ಖಂಡಿತ ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ಇದನ್ನು ಎಳ್ಳಿಕಾಯಿ ಅಂತ ಕರಿತೀವಿ. ನೀವೇನೆಲ್ಲ ಹೆಸರುಗಳಿಂದ ಕರಿತೀರಾ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈಗ ನಾನು ಮಾಡ್ತೀರಾ ಅಂತ ಗೊಜ್ಜಿಗೆ ಒಂದು ಎಳ್ಳಿಕಾಯಿನ ತೊಗೊಂಡಿದ್ದೀನಿ. ಅದಕ್ಕೊಂದು ಮಸಾಲೆ ರೆಡಿ ಮಾಡ್ಕೋಬೇಕು. ಒಂದು ಜಾರ್ಗೆ ಒಂದು ಫುಲ್ ಬಿಡಿಸಿರೋ ಅಂಥ ಬೆಳ್ಳುಳ್ಳಿ, 2 ಸ್ಪೂನ್ ಹುರಿಗಡಲೆ, ಇಲ್ಲಿ 1.25 ಸ್ಪೂನಷ್ಟು ಗಸಗಸೆನ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ 1 ಸ್ಪೂನ್ ಅಚ್ಚ ಖಾರದ ಪುಡಿ, 1 ಸ್ಪೂನ್ ಖಾರಕ್ಕೋಸ್ಕರ ಖಾರದ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಪುಡಿ, ನಂತರ ಒಂದು ಕಾಲು ಸ್ಪೂನಷ್ಟು ಮೆಂತ್ಯ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಅರಿಶಿನ, 8ರಿಂದ 10 ಮೆಣಸು. ಇಲ್ಲಿ ನಾನು ಮನೆಯಲ್ಲೇ ಮಾಡಿರೋ ಅಂಥ ಸಾಂಬಾರು ಪುಡಿ 1.25 ಸ್ಪೂನು ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ಫಸ್ಟು ಡ್ರೈಯಾಗಿ ಗ್ರೈಂಡ್ ಮಾಡ್ಕೋಬೇಕು. ನಂತರ ಇಲ್ಲಿ 1 ಕಪ್ನಷ್ಟು ತೆಂಗಿನಕಾಯಿನ, ಫ್ರೆಶ್ ತೆಂಗಿನಕಾಯಿ ತುರಿನ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಸೇರಿಸಿ ಇದನ್ನು ತುಂಬ ನುಣ್ಣಗೆ ರುಬ್ಬಾರ್ದು, ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೇಕು. ಚಟ್ನಿ ಎಲ್ಲ ರುಬ್ತೀವಲ್ಲ ತರಿ ತರಿಯಾಗಿ, ಆ ಹದಕ್ಕಿರಲಿ. ಈಗ ಮಸಾಲೆ ರೆಡಿ ಆಯಿತು. ಈಗ ಒಂದು ಪ್ಯಾನ್ಗೆ 4ರಿಂದ 5 ಸ್ಪೂನ್ ಅಡುಗೆ ಎಣ್ಣೆನ ಹಾಕಿ ಸಾಸಿವೆ ಮತ್ತು ಸ್ವಲ್ಪ ಜೀರಿಗೆ, ನಂತರ ಒಂದೆರಡು ಸ್ಪೂನಷ್ಟು ಕಡಲೆಬೇಳೆನ ಸೇರಿಸ್ಕೊತಾ ಇದ್ದೀನಿ. ಕಡಲೆಬೇಳೆ ಒಂದು ಒಳ್ಳೆ ಅದಕ್ಕೆ ಫ್ರೈ ಆದಮೇಲೆ ಒಂದು ಈ ರೀತಿ ದೊಡ್ಡ ಗಾತ್ರಕ್ಕೆ ಕಟ್ ಮಾಡಿರೋ ಅಂಥ ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ನಂತರ ಇಲ್ಲಿ ಸ್ವಲ್ಪ ಕರಿಬೇವನ್ನ ಹಾಕಿ ಈರುಳ್ಳಿ ಒಂದು ಕಂದು ಬಣ್ಣಕ್ಕೆ ಬಂದಾಗ ಸ್ವಲ್ಪ ಉಪ್ಪನ್ನು ಸೇರಿಸಿ ನೋಡಿ, ಎಳ್ಳಿಕಾಯಿನ ಕಟ್ ಮಾಡಿ ಈ ರೀತಿ ನಾವು ಜ್ಯೂಸ್ ಎಲ್ಲ ತೆಗಿತೀವಲ್ಲ, ಈ ರೀತಿ ಜ್ಯೂಸ್ ತೊಗೊಂಡ್ರೆ ಒಂದು ಸ್ವಲ್ಪ ಕೂಡ ವೇಸ್ಟ್ ಆಗಲ್ಲ. ನೀಟಾಗಿ ಅದರಲ್ಲಿರೋ ಅಂಥ ಜ್ಯೂಸ್ನೆಲ್ಲ ಬಂದುಬಿಡುತ್ತೆ. ಮತ್ತು ಅದ್ರ ಎಳ್ಳಿಕಾಯಿನಲ್ಲಿರೋ ಅಂಥ ನಸರು ಕೂಡ ನಮಗೆ ಆ ಜ್ಯೂಸಲ್ಲಿ ಸೇರ್ಕೊಳ್ಳಲ್ಲ, ತುಂಬ ಚೆನ್ನಾಗಿ ಹುಳಿನ ತೆಗಿಬೋದು. ಈಗ ಈರುಳ್ಳಿ ಒಂದು ಲೈಟ್ ಬ್ರೌನ್ ಬಂದಾಗ ರುಬ್ಕೊಂಡಂತಹ ಮಸಾಲೆನ ಸೇರಿಸಿ ಆಲ್ಮೋಸ್ಟ್ ನೋಡಿ ಒಂದು ಎಳ್ಳಿಕಾಯಿಂದ ಒಂದು ಅರ್ಧ ಕಪ್ನಷ್ಟು ಹುಳಿ ಬಂದಿದೆ. ಈ ಮಸಾಲೆ ಎಲ್ಲ ಒಂದು ಆ ಮಸಾಲೆಯಿಂದ ಎಣ್ಣೆ ಬಿಡೋ ಅಂಥದವರೆಗೂ ಚೆನ್ನಾಗಿ ಬಿಡದೆ ಈ ರೀತಿ ಮಿಕ್ಸ್ ಮಾಡಿ ಫ್ರೈ ಮಾಡ್ಕೋಬೇಕು. ನಂತರ ಇಲ್ಲಿ ಒಂದೆರಡು ಸ್ಪೂನಷ್ಟು ಉಪ್ಪನ್ನು ಸೇರಿಸಿ ನೀವು ನೋಡ್ತಿರ್ಬೋದು ಆ ಗೊಜ್ಜು ಕಲರ್ ಚೇಂಜ್ ಆಯಿತು ಮತ್ತು ನೋಡಿ ಆ ಮಸಾಲೆಯಿಂದ ಎಣ್ಣೆ ರಿಲೀಸ್ ಆಗ್ತಾ ಇದೆ. ಅಂಥ ಹಂತದಲ್ಲಿ ನಾನಿಲ್ಲಿ ಎಳ್ಳಿಕಾಯಿ ಹುಳಿನ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ನೀವು ಸಾಮಾನ್ಯವಾಗಿ ನಾವು ನೋಡ್ದಂಗೆ ನಿಂಬೆಹಣ್ಣಿನ ರಸನ ಬಿಸಿಗೆ ಹಾಕಿದ್ರೆ ಕನೆ ಬರುತ್ತೆ, ಬಟ್ ಎಳ್ಳಿಕಾಯಿ ಹುಳಿ ಹಾಗಲ್ಲ. ಈಗ ಇದನ್ನು ಹಾಕಿದ ಮೇಲೆ ಕೂಡ ಚೆನ್ನಾಗಿ ಮತ್ತೆ ಅದನ್ನೆಲ್ಲ ಮಸಾಲೆಯೊಂದಿಗೆ ಚೆನ್ನಾಗಿ ಕುದ್ದು ನೋಡಿ, ಈ ರೀತಿ ಎಣ್ಣೆ ರಿಲೀಸ್ ಆಗೋವರೆಗೂ ಚೆನ್ನಾಗಿ ಮಸಾಲೆಯಿಂದ ಎಣ್ಣೆ ಬಿಡೋ ಹಂತದವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀವೋ ಅಷ್ಟೇ ರುಚಿಕರವಾಗಿರುತ್ತೆ, ಒಳ್ಳೆ ಫ್ಲೇವರು. ಇದು ಬಿಸಿ ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದನ್ನು 2ರಿಂದ 3 ದಿವಸ ಔಟ್ಸೈಡ್ ಇಟ್ಟರು ತಿನ್ಬೋದು, ಇಲ್ಲ ಫ್ರಿಡ್ಜಲ್ಲಿಟ್ಟರೆ ಆಲ್ಮೋಸ್ಟ್ 1 ವೀಕ್ವರೆಗೂ ಸ್ಟೋರ್ ಮಾಡಿ ಇಡ್ಬೋದು. ಇದು ಲಂಚ್ ಬಾಕ್ಸ್ಗೆ, ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಖಂಡಿತ ಈ ರೆಸಿಪಿ ಟ್ರೈ ಮಾಡಿ. ಮತ್ತೆ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.